ಹಾಯ್, ನಮಸ್ತೆ ಎಲ್ಲರಿಗೂ SPSMEDIA ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಜೊತೆಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಏನು ಗುಡ್ ನ್ಯೂಸು ಅಂತಂದರೆ, ಗೃಹಲಕ್ಷ್ಮಿ 14ನೇ ಕಂತಣನ ಬಿಡುಗಡೆ ಮಾಡಿದ್ದಾರೆ. ಹಾಗಿದ್ದರೆ ಸಾಕಷ್ಟು ಮಹಿಳೆಯರು ಕೇಳ್ತಿರೋದು, ನಮ್ಮ ಖಾತೆಗಳಿಗೆ 4000 ಹಣ ಜಮಾವಾಗಿದೆ ಮೇಡಮ್, 13ನೇ ಕಂತಣ ಬಿಡುಗಡೆ ಮಾಡಿದಾರ, 14ನೇ ಕಂತಣನ ಬಿಡುಗಡೆ ಮಾಡಿದಾರ, ಇಲ್ಲ 15ನೇ ಕಂತಣನ ಒಟ್ಟಿಗೆ ಬಿಡುಗಡೆ ಮಾಡಿದಾರ. ಕೆಲವು ಸ್ವಲ್ಪ ಮಹಿಳೆಯರಿಗೆ 4000 ಹಣ ಜಮಾ ಆಗಿದೆ, ಇನ್ನು ಸ್ವಲ್ಪ ಮಹಿಳೆಯರಿಗೆ ಬರೀ 2000 ಹಣನ ಜಮಾ ಮಾಡಿದ್ದಾರೆ. ಇದು ಯಾವ ರೀತಿ ಜಮಾ ಮಾಡಿದ್ದಾರೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ಟೋಟಲ್ ಇನ್ಫಾರ್ಮೇಷನ್ನ ನೀವು ತಿಳ್ಕೋಬೇಕು ಅಂದರೆ ಏನು ಮಾಡಬೇಕು, ವೀಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಬಾರ್ದು. ಅಂದರೆ ವೀಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವೀಡಿಯೋದಲ್ಲಿ ಹೇಳೋದಿಷ್ಟೇ, ವೀಡಿಯೋನ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆದರೆ ಹೊಸ ಹೊಸ ಅಪ್ಡೇಟ್ಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಹಣ 14ನೇ ಕಂತು ಹಣನ ಸಾಕಷ್ಟು ಮಹಿಳೆಯರು ವೆಯ್ಟ್ ಮಾಡ್ತಿದ್ರಿ ಅಂತಲೇ ಹೇಳ್ಬೋದು. ಯಾಕಂದರೆ ಕಮೆಂಟ್ ಕೂಡ ಬರ್ತಾಯಿದ್ದು, ನಮಗೆ 13ನೇ ಕಂತು ಹಣ ತನಕ ರಿಸೀವ್ ಮಾಡ್ಕೊಂಡಿದ್ದೀವಿ ಹಣನ, 14ನೇ ಕಂತು ಹಣ ತುಂಬ ಡಿಲೇ ಆಗ್ತೈತೆ, ನಮಗೆ 14ನೇ ಕಂತು ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಆ ಅಪ್ಡೇಟ್ಸ್ ಬಂದರೆ ತಿಳಿಸ್ಕೊಡಿ ಅಂದ್ಬಿಟ್ಟು ಸಾಕಷ್ಟು ಕಮೆಂಟ್ಗಳು ಬರ್ತಾಯಿತ್ತು. ಸೊ ಹಾಗಾಗಿ ಮೊನ್ನೆನೇ ಕೂಡ ಈ ವಿಡಿಯೋ ಮಾಡಬೇಕಿತ್ತು, ಬಟ್ ಏನೋ ಪ್ರಾಬ್ಲಮ್ ಇರೋದ್ರಿಂದ ಮೊನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ 14ನೇ ಕಂತಿಗೆ ಆಲ್ರೆಡಿ ಬಿಡುಗಡೆ ಆಗಿಬಿಟ್ಟಿದೆ. ನಿಮ್ಮ ಖಾತೆನೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದರೆ ನಿಮ್ಮ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದ್ದಲ್ಲಿ ನಿಮ್ಮ ಖಾತೆಗಳಿಗೆ 2000 ಅಥವಾ 4000 ಹಣ ಬಂದಿರುತ್ತೆ. ಇವತ್ತು ಕೂಡ 13 ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ. 13 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆ ಕೂಡ ಒಂದಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಹಣ ರಿಸೀವ್ ಮಾಡ್ಕೊಂಡಿದ್ದೀರಾ, ಗೃಹಲಕ್ಷ್ಮಿ ಹಣ 14ನೇ ಕಂತು ಹಣ ನಿಮ್ಮ ಖಾತೆಗಳಿಗೆ ಬಂದಿದ್ದಲ್ಲಿ ತಪ್ಪದೆ ವಿಡಿಯೋ ನೋಡಾದ್ಮೇಲೆ ನಮಗೆ ಹಣ ಬಂದಿದೆ ಅಥವಾ ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂತಂದರೆ ಬಂದಿಲ್ಲದವರು ಬರ್ತೈತೆ ಅನ್ನೋ ಒಂದು ಭರವಸೆಯಲ್ಲಿರ್ತಾರೆ. ಯಾರಿಗಾದ್ರೂ ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾಯಿದೆ ಅಂತಂದರೆ ವೆಯ್ಟ್ ಮಾಡಿ. ಈ ತಿಂಗಳ ಎಂಡ್ ತನಕ ನಿಮಗೆ ಗೃಹಲಕ್ಷ್ಮಿ 14ನೇ ಕಂತು ಹಣನ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಧ್ಯಮ ಮುಂದೆ ತಿಳಿಸಿದ್ದಾರೆ. ಸೊ ಅಲ್ಲಿ ತನಕ ಇಲ್ಲಿ ತನಕನೇ ವೆಯ್ಟ್ ಮಾಡಿದ್ದೀರಂತೆ, 13ನೇ ಕಂತು ಹಣ ತನಕನೂ ರಿಸೀವ್ ಮಾಡ್ಕೊಂಡಿದ್ದೀರಂತೆ, 14ನೇ ಕಂತು ಹಣ ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ಬಿಗ್ ಅಪ್ಡೇಟ್ ಏನಂತಂದರೆ, ಯಾರಿಗೆಲ್ಲ ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ 11, 12, 13ನೇ ಕಂತು ಈ ಥರ ಹಣ ಪ್ರಾಬ್ಲಮ್ ಆಗ್ತಿದೆ, ನಮಗೆ ಗೃಹಲಕ್ಷ್ಮಿ ಹಣದಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಬರ್ತಾಯಿಲ್ಲ ಅಂದರೆ ದಯವಿಟ್ಟು ಮೈಸೂರನ್ನು ಗ್ರಾಮವನ್ನು ಬೆಂಗಳೂರಿಗೂ ಹೋಗಿ ನೀವು ವಿಚಾರಿಸಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡು ಸಸ್ಪೆಂಡ್ ಆಗಿದ್ದಲ್ಲಿ ನಿಮ್ಮ gruhalakshmi yojane ಕೂಡ ಸ್ಟಾಪ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಗೃಹಲಕ್ಷ್ಮಿಗೆ ಎಫೆಕ್ಟ್ ಬೀಳುತ್ತದೆ. gruhalakshmi yojane ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ತಪ್ಪದೇ ನೀವು ಹೋಗಿ eKYC updates ಮಾಡಿಸ್ಬೇಕಾಗುತ್ತೆ. ರೇಷನ್ ಕಾರ್ಡೇ ಸಸ್ಪೆಂಡ್ ಆಗಿದ್ದಲ್ಲಿ ನಿಮಗೆ gruhalakshmi yojane ಆಗಲಿ ಮತ್ತೊಂದು ಫ್ರೀ ಬರುವ ಯೋಜನೆಗಳು ಬರುವುದಿಲ್ಲ.
ಸೊ ಹಾಗಾಗಿ ಇದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಯಾರಿಗೆಲ್ಲ ಪೆಂಡಿಂಗ್ ಹಣ ಬಂದಿಲ್ಲ ಅವರು ಮಾತ್ರ ಹೋಗಿ ವಿಚಾರಿಸಿ ಸ್ನೇಹಿತರೆ. ಇದರ ಜೊತೆಗೆ ರೇಷನ್ ಕಾರ್ಡ್ ಇನ್ನೂ ಕೂಡ ತಿದ್ದುಪಡಿ ಮತ್ತು ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋರಾಗಲಿ, APLಇಂದ BPL, BPLಇಂದ APL, ಏನೆಲ್ಲ ಪ್ರಾಬ್ಲಮ್ ಆಗಿದೆ ರೇಷನ್ ಕಾರ್ಡಲ್ಲಿ ಅದನ್ನು ಮಾಡ್ತಾಯಿದ್ದಾರೆ. ತಪ್ಪದೇ ಹೋಗಿ ಮಾಡಿಸ್ಕೊಳ್ಳಿ. ಲಾಸ್ಟ್ ಡೇಟ್ ಬರೋ ಮುಂಚೆನೇ ಹೋಗಿ ನೀವು ರೇಷನ್ ಕಾರ್ಡಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದರ ಜೊತೆಗೆ gruhalakshmi 14ನೇ ಕಂತು ಹಣ ಇನ್ನೂ ಒಂದು ವಾರದೊಳಗೆ ಪ್ರತಿಯೊಂದು ಜಿಲ್ಲೆಗಳಿಗೂ ತಲುಪಿರುತ್ತೆ. ಯಾಕಂತಂದರೆ ಮೊದಲು ಥರ ತುಂಬ ದಿನಗಳ ತಗೊಂಡು DBTಯಿಂದ ವರ್ಗಾವಣೆ ಆಗ್ತಾ ಇರೋದ್ರಿಂದ ಹಣ ತುಂಬ ಡಿಲೇ ಆಗ್ತಿತ್ತು, ಲೇಟ್ ಆಗ್ತಿತ್ತು ನಿಮ್ಮ ಖಾತೆಗಳಿಗೆ ಹಣ ಬರೋದಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿ ಆಗೋದಿಲ್ಲ. ಒಂದು ವಾರದ ಒಳಗಡೆ ಇಡೀ ಎಲ್ಲ ಜಿಲ್ಲೆಗಳಿಗೂ ಗೃಹಲಕ್ಷ್ಮಿ ಹಣ ತಲುಪುತ್ತೆ ಅಂದ್ಬಿಟ್ಟು ತಿಳಿಸಿದ್ದಾರೆ. ಇದರ ಜೊತೆಗೆ ಬಿಗ್ ಅಪ್ಡೇಟ್ ಕೊಡಬೇಕು ಅಂತಂದರೆ ಅನ್ನಭಾಗ್ಯದ ಅಕ್ಕಿಯ ಹಣ. ಅನ್ನಭಾಗ್ಯದ ಅಕ್ಕಿ ಹಣ ಇಲ್ಲಿ ತನಕ ರಿಸೀವ್ ಮಾಡ್ಕೊಂಡಿದ್ದರೆ ಇನ್ನು ಮುಂದಿನ ತಿಂಗಳು 2 ತಿಂಗಳ ತನಕನೂ ಹಣನ ರಿಸೀವ್ ಮಾಡ್ಕೋತೀರ ನೀವು, ಅದರಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ಇನ್ನು ಮುಂದಿನ ತಿಂಗಳುಗಳಲ್ಲಿ ನಿಮಗೆ 5 kg ಅಕ್ಕಿಯ ಬದಲು ಏನು ಹಣ ಬರ್ತಾ ಇತ್ತು ಅದು ಮುಂದಿನ ತಿಂಗಳಿಂದ 9 ಥರದ ವಸ್ತುಗಳನ್ನ ಕೊಡ್ತೀವಿ ಅಂದ್ಬಿಟ್ಟು ಆಹಾರ ಇಲಾಖೆ ತಿಳಿಸಿದೆ ಸ್ನೇಹಿತರೆ. ಅದು ಬಂದರೆ ಬೆಟರಾ ಇಲ್ಲ ಅಮೌಂಟ್ ಬಂದರೆ ಬೆಟರಾ ಅನ್ನೋದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಿಮ್ಮ ಕಮೆಂಟ್ಸ್ ಕೂಡ ಹೈಲೈಟ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿದ್ದಲ್ಲಿ, ಒಳ್ಳೆ ಮಾಹಿತಿ ಅಂದಿದ್ದಲ್ಲಿ ದಯವಿಟ್ಟು ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವೀಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.